ಪದ್ಮಲತಾ, ವೇದವಲ್ಲಿ, ಸೌಜನ್ಯ ಕೊಲೆಗಳಿಗೆ ನ್ಯಾಯ ದೊರಕಲೇಬೇಕು. ಸೌಜನ್ಯ ಹೋರಾಟಕ್ಕೆ ಜಯ ದೊರಕಲೇಬೇಕು.
ಸಹೋದರರೇ ಮತ್ತು ಸಹೋದರಿಯರೇ, ಇವತ್ತೇನು ಕರ್ನಾಟಕದಲ್ಲಿ ಈ ಧರ್ಮಸ್ಥಳದಲ್ಲಿನ ದೌರ್ಜನ್ಯದ ವಿರುದ್ಧ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ತಮ್ಮೆಲ್ಲರ ಭಾವನೆಯ ರೀತಿಯಲ್ಲೇ ನನ್ನ ಭಾವನೆಯನ್ನು ಕೂಡ ಹಂಚಿಕೊಂಡು ತಮ್ಮ ಹೋರಾಟ ಜೊತೆ ಸೇರಲಿಕ್ಕೆ ನಾನು ಬಂದಿದ್ದೇನೆ. ಈ ಧರ್ಮಸ್ಥಳದಲ್ಲಿ ವೇದವಲ್ಲಿ, ಪದ್ಮಲತಾ, ಸೌಜನ್ಯ ಇವರ ಕೊಲೆಗಳು ಮತ್ತು ಅತ್ಯಾಚಾರಗಳು ಯಾವ ರೀತಿ ನಡೆದಿದ್ದಾವೆ, ಈ ಬರ್ಬರತೆಯ ವಿರುದ್ಧ ನ್ಯಾಯ ಸಿಗಬೇಕು ಅಂತೇಳಿ ಏನು ನೀವು ಹೋರಾಟ ಮಾಡ್ತಿದ್ದೀರಾ, ನೂರಾರು ಕುಟುಂಬಗಳು ಅಲ್ಲಿ ನಲುಗಿದ್ದಾವೆ, ಅವರೆಲ್ಲರಿಗೂ ಕೂಡ ನ್ಯಾಯ ದೊರಕಬೇಕು ಅಂತೇಳಿ ನ್ಯಾಯಕ್ಕಾಗಿ ಏನು ಸಮಾವೇಶ ನಡೆಸ್ತಾ ಇದ್ದೀರಾ, ಆ ಸಮಾವೇಶದಲ್ಲಿ ನಾನು ಕೆಲವು ವಿಚಾರಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ನ್ಯಾಯ ಬೇಕು ಅಂತ ಕೇಳೋದಲ್ಲ, ನ್ಯಾಯ ಈಗಲೇ ಬೇಕು ಅಂತ ಕೇಳಿ ನಾವು ಆಗ್ರಹ ಮಾಡಬೇಕಾಗ್ತದೆ. ನಾವು ಹಿಂದೆ ಹಾಸನದಲ್ಲಿ ನಾವು ಒಂದು ಹೋರಾಟವನ್ನು ಮಾಡಿದ್ವಿ. ಅಲ್ಲಿ ಪ್ರಜ್ವಲ್ ರೇವಣ್ಣ ಅನ್ನುವಂಥ ಒಬ್ಬ ಅತ್ಯಾಚಾರಿ, ಅವನು ಮಾಡಿದಂತಹ ಎಲ್ಲ ಅತ್ಯಾಚಾರಗಳಿಗೆ ಒಂದು ರೀತಿಯಾದಂಥ ನ್ಯಾಯ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನೂರಾರು ಸಾವಿರಾರು ಜನ ಅವನ ವಿರುದ್ಧ ಹೋರಾಟ ಮಾಡಿದ್ವಿ. ಆಗ ನಾವು ಎತ್ತಿದಂಥ ಧ್ವನಿ ಬೇಲಲ್ಲ, ಅವರಿಗೆ ಜೈಲಾಗಬೇಕು ಅಂತೇಳಿ ನಾವೆಲ್ಲ ಪ್ರಜಾಸತ್ತಾತ್ಮಕ ಶಕ್ತಿಗಳು ಹೋರಾಟ ಮಾಡಿ ನಾವು ಒಂದು ರೀತಿಯಾದಂಥ ನ್ಯಾಯವನ್ನು ಪಡೆದಿದ್ದೀವಿ. ಅವರಿಗೆ ಕೇವಲ ಜೈಲಲ್ಲ, ಅವರ ಜೀವಿತಾವಧಿ ಸಂಪೂರ್ಣವಾಗಿ ಜೈಲಲ್ಲಿ ಕೊಳೆಯುವಂಥ ರೀತಿಯಲ್ಲಾಗಿದ್ದಾವೆ. ಅದೇ ರೀತಿಯಾದಂಥ ಹಾಸನದ ರೀತಿಯಾದಂಥ ಹೋರಾಟ, ಆ ಸ್ಫೂರ್ತಿ ಮತ್ತೊಮ್ಮೆ ನಾವು ಇಲ್ಲಿ ಕಾಣಬೇಕಾಗಿದೆ. ಆ ಹೋರಾಟವನ್ನು ಮುಂದುವರಿಸಬೇಕಾಗುತ್ತೆ. ಹಾಸನದಲ್ಲಿ ಒಬ್ಬ ವ್ಯಕ್ತಿಯ ವಿಚಾರ ಆದರೆ ಇಲ್ಲಿ ಇಡೀ ವ್ಯವಸ್ಥೆಯ ವಿಚಾರ ಆಗಿದೆ. ಕಳೆದ 5-6 ದಶಕಗಳಿಂದ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ, ಅಲ್ಲಿ ನಿಜವಾದಂಥ ವ್ಯವಸ್ಥೆ ಏನು ಅಂತೇಳಿ ನಾವು ತಿಳ್ಕೊಳ್ಬೇಕಾಗಿದೆ. ಇವತ್ತು ದೊಡ್ಡ ರೀತಿಯಲ್ಲಿ ಅಲ್ಲಿ ಮನುವಾದವನ್ನ ಅನುಷ್ಠಾನ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಮನುವಾದದ ವಿರುದ್ಧ ನಾವು ಹೋರಾಟ ಮಾಡ್ತಾ ನಾವು ಸಮಾನತೆಗಾಗಿ, ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಬಹಳ ಮುಖ್ಯವಾಗಿ ಅಲ್ಲಿ ಹಣಬಲ ಮತ್ತು ಧರ್ಮದ ಹೆಸರಿನಲ್ಲಿ ಇವತ್ತೇನು ಆ ಬಲಗಳನ್ನು ಇಟ್ಕೊಂಡು ದಲಿತರ ಭೂಮಿಯನ್ನು ಕಿತ್ಕೊಯ್ತಾ ಇದ್ದಾರೆ. ಮಹಿಳೆಯರ ಮೇಲೆ, ನಮ್ಮ ಸಹೋದರಿಯರ ಮೇಲೆ ಒಂದು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದ್ದಾರೆ. ಆ ವಿಚಾರದಲ್ಲಿ ನಾವು ನ್ಯಾಯಕ್ಕಾಗಿ ಕೇಳ್ತಾ ಇದ್ದೀವಿ. ಅಂದ್ರೆ ಇವತ್ತವರು ಶಿಕ್ಷಣವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡು ಅದೇ ರೀತಿ ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಮಹಿಳೆಯರನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಯಾರನ್ನ ಧ್ವನಿ ಎತ್ತಿದ್ರೆ ಧ್ವನಿ ಅಡಗಿಸೋದು ಮಾತ್ರವಲ್ಲ, ಅವ್ರನ್ನೇ ಇಲ್ದಿರಾಗಿಸುವಂತ ರೀತಿಲಿ ಮಾಡ್ತಾ ಇದ್ದಾರೆ.
ಹಲವಾರು ಶಕ್ತಿಗಳ ಜೊತೆಗೆ ಕಮ್ಯುನಿಸ್ಟರು ಕೂಡ ದೊಡ್ಡ ರೀತಿಯಲ್ಲಿ ಇದರ ವಿರುದ್ಧ ನಿರಂತರವಾಗಿ ಹೋರಾಟ ಮಾಡ್ತಾ ಇರೋದ್ರ ಬಗ್ಗೆ ನಾನು ಹೇಳೋದಕ್ಕೆ ಹೆಮ್ಮೆ ಪಡ್ತೇನೆ. ಅಂದರೆ ಪದ್ಮಲತಾ ಅನ್ನುವಂಥವ್ರು ಒಂದು ಚುನಾವಣೆಗೆ ಸ್ಪರ್ಧೆ ಮಾಡ್ತೀವಿ ಅಂದಾಗ ಅವರನ್ನ ಅಪಹರಣ ಮಾಡಿ ಆ ನಂತರ ಕೊಲೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಸೌಜನ್ಯ ಆ ಸಣ್ಣ ಹುಡುಗಿಯನ್ನ ಅವರು ಅಪಹರಣ ಮಾಡಿ ಕೊಲೆ ಮಾಡಿದಾಗ ಕೆಲವು ಮೈಮೇಲಿನ ಕಲೆಗಳನ್ನು ನೋಡಿ ಅವ್ರ ಮನೆಯವ್ರು ಗುರುತಿಸಿದ್ರು. ಅವತ್ತಿಂದ ಅವ್ರ ತಾಯಿ ಕುಸುಮಾವತಿಯವರು ಮಾತಾಡ್ಲಿಕ್ಕಾಗದೇ ಇರುವಷ್ಟು ಒಂದು ಕುಗ್ಗೋಗಿದ್ದಾರೆ. ಆದರೂ ಕೂಡ ಅವರು ಧೃತಿಗೆಡದಿರ ನಮ್ಮ ಜೊತೆ ಹೋರಾಟಕ್ಕೆ ನಿಂತ್ಕೊಂಡಿದ್ದಾರೆ. ಧರ್ಮಸ್ಥಳದಲ್ಲಿ ನಾವು ಹೇಳಬೇಕಾಗಿರೋದು ಅಧರ್ಮ ನಡೆಯೋದಿಲ್ಲ, ನಡೆಯೋದಕ್ಕೆ ಬಿಡೋದಿಲ್ಲ ಅಂತೇಳಿ ಕೆಲವೊಮ್ಮೆ ಹೇಳ್ತಾರೆ. 50-60 ವರ್ಷದ ಹಿಂದೆ ಇದು ನಡೆದಿರ್ತಕ್ಕಂಥದ್ದು ಈಗ ಯಾಕೆ ಅನ್ನುವಂಥ ಮಾತನ್ನ ಹೇಳಿ ತಿಳಿಸುವಂಥ ಸಂದರ್ಭದಲ್ಲಿ ನಾವೊಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಧರ್ಮಸ್ಥಳದಲ್ಲಿ ಈಗ ನಡೀತಾ ಇರ್ತಕ್ಕಂಥದ್ದು ಏನಿದೆ ಇದನ್ನು ಸಂಪೂರ್ಣ ಭಾರತಕ್ಕೆ ವಿಸ್ತರಿಸಬೇಕು ಅಂತೇಳಿ ಮನುವಾದಿಗಳು ಪ್ರಯತ್ನ ಮಾಡ್ತಿದ್ದಾರೆ. ಇದೇ ಮನುವಾದಿಗಳು ರಾಮಲೀಲಾ ಮೈದಾನದಲ್ಲಿ ನೆಹರೂನ ಪ್ರತಿಕೃತಿಗೆ ದಹಿಸಿದ್ರು. ಆದರೆ ಅಂಬೇಡ್ಕರ್ ಅವರ ಪ್ರತಿಕೃತಿಗೆ ಚಪ್ಪಲಿಯಿಂದ ಹೊಡೆಯುವಂಥ ರೀತಿಯ ಅಷ್ಟೊಂದು ದುಷ್ಟತನವನ್ನ ತೋರಿಸಿದ್ದಾರೆ. ಅಂದ್ರೆ ತುಳಿತಕ್ಕೊಳಗಾದಂಥ ಜನ, ಹಿಂದುಳಿದ ಜನ, ಮಹಿಳೆಯರು, ಇವ್ರು ಯಾರಿಗೂ ಕೂಡ ಹಕ್ಕು ಪ್ರಾಪ್ತಿ ಆಗಬಾರ್ದು ಅನ್ನುವಂಥ ಒಂದು ಮನುವಾದವನ್ನ ಹೇರ್ಲಿಕ್ಕೆ ಇವರು ಹೊರಟಿದ್ದಾರೆ. ಅಂದ್ರೆ ಮನುವಾದ ಏನ್ ಹೇಳುತ್ತೆ? ತುಳಿತಕ್ಕೊಳಗಾದಂಥ ಜನ, ದಲಿತರು, ಹಿಂದುಳಿದರು, ಮಹಿಳೆಯರಿಗೆ ಯಾವುದೇ ರೀತಿಯ ಹಕ್ಕು ಇರಬಾರ್ದು, ಯಾವುದೇ ಭೂಮಿಯ ಹಕ್ಕಿರಬಾರ್ದು ಅಂತೇಳಿ ಆ ರೀತಿಯಾದಂಥ ಒಂದು ಮನುವಾದವನ್ನ ಧರ್ಮಸ್ಥಳ ಮತ್ತು ಅದನ್ನ ಪೋಷಿಸ್ತಾ ಇರ್ತಕ್ಕಂಥ RSS ಮತ್ತು ಅದು ಪೋಷಿತ ರಾಜಕೀಯ ಪಕ್ಷಗಳು ಇವತ್ತು ಮಾಡ್ತಾ ಇದ್ದಾವೆ. ಅಂದ್ರೆ ಇವರು ಇವತ್ತು ಆ ದೇವಸ್ಥಾನದ ಒಡೆತನವನ್ನು ಇಟ್ಕೊಂಡಿದ್ದಾರೆ, ಅಲ್ಲಿರ್ತಕ್ಕಂಥ ಸಾವಿರಾರು ಎಕರೆಯ ಭೂಮಿಯ ಒಡೆತನವನ್ನು ಇಟ್ಕೊಂಡಿದ್ದಾರೆ. ಯಾರಿವರು ಅಂತೇಳಿ ಹೇಳಿದ್ರೆ ಇವರು ದೇಶದ್ರೋಹಿಗಳಾಗಿದ್ರು, ಬ್ರಿಟಿಷರಿಗೆ ಅಡಿಯಾಳಾಗಿದ್ರು, ಇವರೆಲ್ಲರೂ ಕೂಡ ಜನವಿರೋಧಿಯಾಗಿದ್ದಾರೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸ್ವತಂತ್ರ ನಂತರವೂ ಕೂಡ ಇವತ್ತಿಗೂ ಅದೇ ರೀತಿಯಾದಂಥ ಒಂದು ಪಾಳೆಗಾರಿ ಮನೋಭಾವವನ್ನು ಇಟ್ಕೊಂಡು ಇದೇ ಜನ ಒಂದು ಶಿಕ್ಷಣದಲ್ಲಿ ಹಿಡ್ತಾ, ಭೂಮಿಯ ಒಂದು ಒಡೆತನದಲ್ಲಿ ಹಿಡ್ತಾ, ಯಾರೇ ಒಂದು ಸೊಲ್ಲೆತ್ತಿದ್ರು ಕೂಡ ಅವರನ್ನ ಮೇಲ್ಬರ್ದಿರ ತುಳಿಯುವಂತಹ ಜನ ಇವರೇನೆ. ಬುದ್ಧ ಅವ್ರನ್ನ ಒಂದು ಕೆರೆಯಲ್ಲಿ ಎಸ್ದು ಇವರು ಹಿಡಿತಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಅಂದ್ರೆ ಇವತ್ತು ರಾಜ್ಯದಲ್ಲಿ ನಾನಾ ಸರ್ಕಾರಗಳು ಬಂದಿದ್ದಾವೆ, ನಾನಾ ಜನ ಬಂದು ಆಳ್ವಿಕೆ ಮಾಡಿದ್ದಾರೆ. ಅಂದ್ರೆ ಉಳುವವನಿಗೆ ಭೂಮಿ ಒಡೆಯ ಅನ್ನುವಂಥ ಸಂದರ್ಭದಲ್ಲಿ ಅಲ್ಲಿ ಧರ್ಮಸ್ಥಳದಲ್ಲಿ ಕೇಳಲಿಕ್ಕೆ ಹೋದಾಗ ನೂರಾರು ಕೇಸ್ ದಾಖಲಾದಾಗಲೂ ಕೂಡ ಇವತ್ತಿಗೂ ಕೂಡ ಅಲ್ಲಿನ ಜನಕ್ಕೆ ಈ ಭೂಮಿಯ ಹಕ್ಕು ದೊರಕಿಲ್ಲ.
ಅಂದ್ರೆ ಇವರು ಸ್ವತಂತ್ರವಾಗಿ ಖಾಸಗಿಯಾಗಿ ಹಲವು ರೀತಿಯ ಹಣಗಳನ್ನು ಸಂಗ್ರಹ ಮಾಡ್ತಾರೆ, ಅದೇ ರೀತಿ ಒಡವೆಗಳನ್ನು ಸಂಗ್ರಹ ಮಾಡ್ತಾರೆ. ಇದನ್ನ ಯಾರನ್ನ ಪ್ರಶ್ನೆ ಮಾಡಿದ್ರೆ ಅವರಿಗೆ ಒಂದು ರೀತಿ ಕೊಲೆಯ ಬೆದರಿಕೆ ಅಥವಾ ಕೊಲೆ ಮಾಡ್ತಾರೆ ಅನ್ನುವಂಥದ್ದಿದೆ. ಇಂಥ ಒಂದು ವ್ಯವಸ್ಥೆಯ ವಿರುದ್ಧ ನಾವು ಧ್ವನಿ ಎತ್ತಬೇಕಾಗಿದೆ. ಇವರು ಯಾಕೆ ಇದನ್ನ ಮಾಡ್ತಾ ಇದ್ದಾರೆ? ಇಡೀ ಧರ್ಮಸ್ಥಳವನ್ನ ಭಾರತಕ್ಕೆ ವ್ಯಾಪಿಸ್ಬೇಕು ಅಂತಿದ್ದಾರೆ. ಅಂದ್ರೆ ಮನುವಾದದ ವಿರುದ್ಧ, ಒಂದು ಅವೈಚಾರಿಕ ವಿರುದ್ಧ ಧ್ವನಿ ಎತ್ತಿದ್ರೆ ಅವ್ರನ್ನ ಕೊಲ್ತಾರೆ. ನಮ್ಮ ಕರ್ನಾಟಕದಲ್ಲಿನೇ ಗೌರಿ ಲಂಕೇಶು, ಕಲಬುರ್ಗಿ ಇಂಥವ್ರನ್ನ ಯಾಕೆ ಕೊಂದ್ರು? ಅವರೇನು ಬಂದೂಕು ಹಿಡಿದಿರ್ಲಿಲ್ಲ, ಆದ್ರೆ ಅವರ ವಿಚಾರಧಾರೆಗಳಿಗೆ ಮನುವಾದಕ್ಕೆ ಸಹಮತ ಇರಲಿಲ್ಲ, ಆದ್ರಿಂದ ಕೊಂದ್ರು ಅನ್ನುವಂಥದ್ದು ನೋಡಬೇಕು. ಕೇವಲ ಈ 3 ಜನ ಹೆಣ್ಣು ಮಕ್ಕಳ ವಿಚಾರ ಮಾತ್ರ ಅಲ್ಲ, ಇದಕ್ಕೂ ನ್ಯಾಯ ಸಿಕ್ಬೇಕು. ಅದೇ ರೀತಿ 400ಕ್ಕೂ ಹೆಚ್ಚು ಅಸಹಜವಾದಂಥ ಸಾವೇನಿದೆ, ಮಹಿಳೆಯರ ಮೇಲೆ ಅತ್ಯಾಚಾರ ಏನಾಗಿದ್ದಾರೆ, ಮಹಿಳೆಯರೇನು ಕಾಣೆಯಾಗಿದ್ದಾರೆ, ಇದೆಲ್ಲದರ ಬಗ್ಗೆ ಕೂಡ ನಮಗೆ ನ್ಯಾಯ ಬೇಕಾಗುತ್ತೆ. ಯಾವ ರೀತಿಯಾಗಿ ಕಣ್ಮರೆ ಆಗಿದ್ದಾರೆ ಅಂತೇಳಿ ನಮಗೆ ಗೊತ್ತಿಲ್ಲ, ಆದರೆ ಯಾಕೆ ಕಣ್ಮರೆ ಆದರು ಅಂತೇಳಿ ಸರ್ಕಾರ ಕಂಡುಹಿಡಿಬೇಕು. ಅಂದರೆ ಅದೇ ರೀತಿ ಕೇವಲ ಭೂಮಿಗಾಗಿ ಮತ್ತು ಇನ್ಯಾವುದೋ ಕಾರಣಕ್ಕಾಗಿ ಮಾತ್ರ ಅಲ್ಲ, ಅಲ್ಲಿ ಈ ಭೂಮಿಯನ್ನು ಅಗಿಬೇಕಾದ್ರೆ 4 ವರ್ಷದ ಒಂದು ಮಗುವಿನ ಒಂದು ಮೃತದೇಹವು ಕೂಡ ಸಿಕ್ತು ಅಂತೇಳಿ, ಅಂದರೆ ಅಲ್ಲಿ ಸಣ್ಣ ಸಣ್ಣ ದೀಪಗಳು ಕೂಡ ಉರಿದಿತ್ತು ಅಂತೇಳಿ, ಅಂದರೆ ಇಲ್ಲಿ ಕೊಲೆ, ಅದೇ ರೀತಿ ಅಪಹರಣ, ಅದೇ ರೀತಿ ಮಾನವ ಬಲಿ ಕೂಡ ಇಲ್ಲಿ ನಡೀತಾ ಇದೆ. ಹಾಗಾಗಿ ಎಲ್ಲ ವಿಚಾರದಲ್ಲೂ ಕೂಡ ನಾವು ನ್ಯಾಯಕ್ಕಾಗಿ ಆಗ್ರಹಿಸ್ತಾ ಇದ್ದೀವಿ. ಇತ್ತೀಚೆಗೆ ಒಬ್ಬರು ಈ ಪೌರ ಕಾರ್ಮಿಕರು ಅಲ್ಲಿ ಬಂದು ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲಿ ಪೌರ ಕಾರ್ಮಿಕರು.